ಎರಡು ದಿವಸ ಗೇಮ್ಸ್ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಗೇಮ್ಸ್ ಈವೆಂಟ್ಸ್ ನಡೆದಿದೆ. ಇವತ್ತು ಅಥ್ಲೆಟಿಕ್ಸ್ ಅಲ್ಲಿ ಇವತ್ತು ಗೇಮ್ಸ್ ಕ್ರೀಡಾಕೂಟಗಳು ನಡೀತಾ ಇದೆ. ಈ ಒಂದು ಐದು ಹೋಬಳಿಗಳಿಂದ ಆಗಮಿಸಿರ್ತಕ್ಕಂಥ ಈಗಾಗಲೇ ಐದು ಹೋಬಳಿಗಳಲ್ಲಿ ಕ್ರೀಡಾಕೂಟ ನಡೆದಿದ್ದು, ಐದು ಹೋಬಳಿಗಳಿಂದ ಪ್ರಥಮವಾಗಿ ಗೆದ್ದಂತಹ ಎಲ್ಲ ಕ್ರೀಡಾಪಟುಗಳು ಇಲ್ಲಿಗೆ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ಅದರಂತೆ ಇವತ್ತು ಅಂತಿಮವಾಗಿ ಜಿಲ್ಲಾ ಮಟ್ಟಕ್ಕೆ ಅಥ್ಲೆಟಿಕ್ಸ್ ಕ್ರೀಡಾಪಟುಗಳನ್ನ ಆಯ್ಕೆ ಮಾಡ್ತಕ್ಕಂಥದ್ದು ಇವತ್ತಿದೆ. ಹಾಗೆ ಇವತ್ತು ದೈಹಿಕ ಶಿಕ್ಷಣ ಶಿಕ್ಷಕರು ಕೂಡ ನಮಗೆ ಪ್ರತಿ ವರ್ಷವೂ ಕೂಡ ಕ್ರೀಡಾಕೂಟದ ಯಶಸ್ವಿಗೆ ಕಾರಣಕರ್ತರಾಗಿದ್ದಾರೆ. ಆದರೆ ಶಿಕ್ಷಕರ ದೈಹಿಕ ಶಿಕ್ಷಣ ಶಿಕ್ಷಕರ ಕೊರತೆ ಇದ್ರೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಜಿಲ್ಲಾ ಮಟ್ಟಕ್ಕೆ ನಮ್ಮ ಮಕ್ಕಳ ನಮ್ಮ ತಾಲೂಕಿನಿಂದ ಆಯ್ಕೆ ಮಾಡಲಿಕ್ಕೆ ಸಹಕಾರ ನೀಡಿದ್ದಾರೆ. ಈಗಾಗಲೇ ದುಗ್ಗಸಂದ್ರ ಹೋಬಳಿ ಮಟ್ಟದಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರು ತಮ್ಮ ಅಹವಾಲನ್ನ ಮಾನ್ಯ ಶಾಸಕರಿಗೆ ನೀಡಿದ್ದಾರೆ. ದೈಹಿಕ ಶಿಕ್ಷಕರ ಕೊರತೆ ಇದೆ, ಅದನ್ನ ಸರ್ಕಾರದ ಹಂತದಲ್ಲಿ ತುಂಬಲಿಕ್ಕೆ ತಮ್ಮ ಸಹಕಾರ ಬೇಕು ಅಂತಕ್ಕಂಥದ್ದನ್ನ ಮನವಿಯನ್ನ ನೀಡಿದ್ದಾರೆ. ಈಗಲೂ ಕೂಡ ಅದನ್ನ ಸಿದ್ಧತೆ ಮಾಡ್ಕೊಂಡಿದ್ದೇವೆ ತಮಗೆ ಕೊಡ್ಲಿಕ್ಕೆ ಸರ್. ಇದರಲ್ಲಿ ಒಂದು ಅಂಶ ಇದೆ ಸರ್, ಹಿಂದಿ ಶಿಕ್ಷಕರು ಮತ್ತು ದೈಹಿಕ ಶಿಕ್ಷಣ ಶಿಕ್ಷಕರು ಪಿ ಟಿ ಆರ್ ರೇಷಿಯಿಂದ ಹೊರಗಿಟ್ಟು ಮಾಡಿದ್ರೆ ಅದು ಅನುಕೂಲ ಆಗುತ್ತೆ. ಅದನ್ನ ತಾವು ಗಮನಿಸ್ಕೊಂಡು ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತ ಹೇಳಿ ಈಗಾಗಲೇ ಸಮಯ ಮೀರಿದೆ. ಏನು ಕ್ರೀಡಾಪಟುಗಳಿದ್ದೀರಿ, ಸೋಲು ಗೆಲುವು ಎಲ್ಲರಿಗೂ ಸಮಾನವಾಗಿ ಸ್ವೀಕರಿಸಿ, ಗೆದ್ದಂತವರು ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟಕ್ಕೆ ಉತ್ತಮ ಹೆಸರನ್ನು ತರಲಿಕ್ಕೆ ಪ್ರಯತ್ನವನ್ನು ಮಾಡಿ, ಸೋತಂತವರು ಮುಂದಿನ ವರ್ಷದಲ್ಲಿ ಗೆಲುವಿಗೆ ತಮ್ಮ ಪ್ರಯತ್ನವನ್ನು ಮಾಡಬೇಕು. ಹಾಗೆ ದೈಹಿಕ ಶಿಕ್ಷಣ ಶಿಕ್ಷಕರು ಇರ್ತಕ್ಕಂಥ ಶಾಲೆಯಲ್ಲಿ ಕೇವಲ ಕ್ರೀಡಾ ಇವುಗಳು ಪ್ರಾರಂಭ ಆದಾಗ ಮಾತ್ರ ಅಲ್ಲ, ಪ್ರತಿ ವರ್ಷವೂ ಪ್ರತಿ ದಿನವೂ ಕೂಡ ಯಾವ ಕ್ರೀಡಾ ವಿದ್ಯಾರ್ಥಿಗಳು ಯಾವ ಕ್ರೀಡೆಯಲ್ಲಿ ಅವರ ಆಸಕ್ತಿ ಇದೆ ಅದನ್ನ ಗುರುತಿಸ್ಕೊಳ್ಬೇಕು. ಅವರಿಗೆ ಪ್ರತಿ ದಿನವೂ ಕೂಡ ಮಾರ್ಗದರ್ಶನ ಕೊಟ್ರೆ ಉತ್ತಮವಾದಂತಹ ಕ್ರೀಡಾಪಟುಗಳನ್ನ ನಾವು ತಯಾರು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಶಾಲೆಗಳ ಮುಖ್ಯ ಶಿಕ್ಷಕರು, ಶಿಕ್ಷಕರು ಅವರು ಒಂದಲ್ಲ ಒಂದು ಕ್ರೀಡೆಗಳಲ್ಲಿ ಅವರ ಆಸಕ್ತಿ ಇರುತ್ತೆ. ಅಂತಹ ಒಂದು ಮಾರ್ಗದರ್ಶನವನ್ನು ಮಕ್ಕಳಿಗೆ ಕೊಡ್ತಾ ಉತ್ತಮವಾದಂತಹ ಕ್ರೀಡಾಪಟುಗಳನ್ನ ತಯಾರು ಮಾಡಿ ಈಗ ತಾಲೂಕು ಮಟ್ಟದಲ್ಲಿ ಗೆದ್ದಂತಹ ಕ್ರೀಡಾಪಟುಗಳು ಜಿಲ್ಲಾ ಮಟ್ಟದಲ್ಲಿ ಹಾಗೂ ವಿಭಾಗೀಯ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ನಮ್ಮ MULBAGAL ತಾಲೂಕಿಗೆ, ಜಿಲ್ಲೆಗೆ ಒಳ್ಳೆಯ ಹೆಸರನ್ನ ತರಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಹಾಗೆ ಈ ಒಂದು ಕ್ರೀಡಾಕೂಟಕ್ಕೆ ಯಶಸ್ವಿಗೆ ಅಂಗೊಂಡಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು, ಹಾಗೆ ಗ್ರಾಮಸ್ಥರು, ಪೋಷಕ ಬಂಧುಗಳು, ಹಳೆ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಸಹಕರಿಸಿ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಿ. ಆದ್ದರಿಂದ ಇಲಾಖೆಯ ಪರವಾಗಿ, ಮಾನ್ಯ ಶಾಸಕರ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you.